ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದು ಬಂದು ಬನದ ಹುಣ್ಣಿಮೆಯ ಒಂದು ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಅವತ್ತು ಬಂದು ನಾವು ನೈಟೇ, ಹಿಂದಿನ ದಿವಸ ನೈಟೇ ನಾವು, ನಾನು ಮತ್ತು ನನ್ನ ಹಸ್ಬೆಂಡು ಹೊರಟ್ವಿ. ಆ್ಯಂಡ್ ಹೋಗಿ ಯಲ್ಲಮ್ಮಗುಡ್ಡ ರೀಚ್ ಆಗೋ ಅಷ್ಟೊತ್ತಿಗೆ ಹತ್ತತ್ರ ನಾವು 10 ಗಂಟೆಗೆಲ್ಲ ಆಲ್ಮೋಸ್ಟ್ ನಾವು ರೀಚ್ ಆಗಿದ್ವಿ. ಬಟ್ ಹೆವಿ ಅಂದರೆ ಹೆವಿ ಟ್ರಾಫಿಕ್ ಇತ್ತು. ಯಾಕಂದರೆ ಎಲ್ಲಮ್ಮನ ತಾಯಿದು ಜಾತ್ರೆ ಇದ್ದಿದ್ದರಿಂದ ಸಖತ್ ಅಂದರೆ ಸಖತ್ ರಶ್ ಇತ್ತು. ಅಂಥ ಟ್ರಾಫಿಕಲ್ಲೂ ಸಹಿತ ನಾವು ಹೋಗಿ ರೀಚ್ ಆಗಿ ಆ್ಯಂಡ್ ದರ್ಶನ ಮಾಡಬೇಕು ಅಂತ ಹೊರಟ್ವಿ. ಹತ್ತತ್ರ ನಾವು ಗಾಡಿ ಪಾರ್ಕಿಂಗ್ ಮಾಡೋದೇ ನಮಗೆ 1 ಓ ಕ್ಲಾಕ್ ಆಗೋಯಿತು. ಸ್ವಲ್ಪ ಹೊತ್ತಷ್ಟು ರೆಸ್ಟ್ ಮಾಡಿ ಮತ್ತೆ 3 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ದರ್ಶನಕ್ಕೆ ಅಂತ ಹೋದ್ವಿ. ದರ್ಶನ ಅಂತೂ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಹೆವಿ ರಶ್ ಇತ್ತು. ಹತ್ತತ್ರ 4 ಅವರ್ ಟು 5 ಅವರ್ ನಮಗೆ ದರ್ಶನಕ್ಕೆ ನಿಲ್ಲೋದಾಗಿತ್ತು. ಹಾಗಾಗಿ ದರ್ಶನ ಮಾಡೋಕ್ಕೆ ಹೋಗಲಿಲ್ಲ. ಆಚೆಯಿಂದನೇ ನಮಸ್ಕಾರ ಮಾಡಿ ಕಾಯಿ ಹೊಡ್ಕೊಂಡು ಹಾಗೇನೆ ಜಮದಗ್ನಿ ಪರಶುರಾಮನ ನಮಸ್ಕಾರ ಮಾಡಿ ಹೊರಗಡೆ ಅಮ್ಮನಿಗೆ ಪಲ್ಲಕ್ಕಿಲಿ ಭಂಡಾರ ಹೋಗಿ ಮುತ್ತೈದೆಯನ್ನಾಗಿ ಮಾಡ್ತಾಯಿದ್ರು. ಹೊಸ್ತಿಲು ಹುಣ್ಣಿಮೆದು ವಿಶೇಷನೇ ಅದಲ್ವಾ, ಅಮ್ಮನಿಗೆ ಏನು ಮುತ್ತೈತನವನ್ನು ಕೊಡುವಂಥದ್ದು. ಅದೆಲ್ಲನೂ ನೋಡಿಕೊಂಡು ನಾವು ಸಹಿತ ಹೊರಟ್ವಿ. ಇನ್ನೂ ಸಹಿತ ಬೆಳಕಾಗ್ತಾ ಇರಲಿಲ್ಲ, ಬೆಳಗೋ ಮುಂಜಾನೆ ಆಗಿತ್ತು. ಹೊರಟಿದ್ವಿ. ಆಲ್ಮೋಸ್ಟ್ ನಮ್ಮದೆಲ್ಲ ದರ್ಶನ ಮುಗಿಸ್ಕೊಂಡು ನಾವು ಹೊರಟ್ವಿ. ಆ್ಯಂಡ್ ಹೋಗೋ ದಾರಿಲಂತೂ ಸಖತ್ ರಶ್ ಇತ್ತು. ನಾನು ಹಾಗೇನೆ ಸೈಡಲ್ಲೆಲ್ಲನೂ ಸಹಿತ ಪಡ್ಲಗಿ ತುಂಬಕ್ಕೆ ಅಂತ ತುಂಬ ಜನನೂ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ರು. ಅದನ್ನೆಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಅಲ್ಲಿಂದ ನಾನು ಜಾತ್ರೆ ಎಲ್ಲನೂ ಸಹಿತ ವೀಡಿಯೋ ಮಾಡ್ತಾ ಹಾಗೇನೆ ಹೊರಟ್ವಿ. ಹೋಗ್ತಾ ದಾರಿಲಂತೂ ಸಖತ್ ಟ್ರಾಫಿಕ್ ಆಗಿತ್ತು. ಅಷ್ಟು ಬೆಳಗು ಮುಂಜಾನೆನೂ ಸಹಿತ ಟ್ರಾಫಿಕಲ್ಲೇ ನಾವು ಬಂದಿದ್ದು. ಈಗ ರಿಟರ್ನ್ ಹೋಗ್ಬೇಕಾದ್ರೂ ಹೆವಿ ಅಂದರೆ ಹೆವಿ ಟ್ರಾಫಿಕ್ ಇತ್ತು. ಅದನ್ನು ನೋಡಿಕೊಂಡು ಹಾಗೆ ನಾವು ಗಾಡಿನ ಅಲ್ಲಿ ಉಂಗುರುಗಳ ತನಕನೂ ಸಹಿತ ಊರು ಒಳಗೆ ಬರೋ, ಯಲ್ಲಮ್ಮಗುಡ್ಡದಿಂದ ಊರೊಳಗಡೆ ಬರೋ ಅಷ್ಟೊತ್ತಿಗೆ ತುಂಬಾ ಲೇಟೇ ಆಗೋಯಿತು. ಎಷ್ಟು ಜನ, ಎಷ್ಟು ವೆಹಿಕಲ್ಸ್ ಅಂದರೆ ಅಮ್ಮನ ಪವಾಡ ಎಷ್ಟು ಅಂತ ನಾವು ಹೇಳೋಕ್ಕೆ ಆಗಲ್ಲ. ಸೊ ಎಲ್ಲಮ್ಮನ ಪವಾಡ ತುಂಬಾ ದೊಡ್ಡದು. ಯಾರೆಲ್ಲ ಯಲ್ಲಮ್ಮಗುಡ್ಡಕ್ಕೆ ಬಂದಿದ್ರಿ ಅಂತ ಕಮೆಂಟ್ ಮಾಡಿ. ಅಲ್ಲಿಂದ ನಾವು ಸಹಿತ ಹೊರಟ್ವಿ. ಅಲ್ಲಿಂದ ನಾವು ರಿಟರ್ನ್ ಮನೆ ಕಡೆಗೆ ಬಂದ್ವಿ. ಇದು ನನ್ನ ಹುಣ್ಣಿಮೆಯ ಲಾಗ್ ಆಗಿತ್ತು. ಈ ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ಲಾಗ್ ಜೊತೆ ನಿಮಗೆ ನಾನು ಸಿಗ್ತೀನಿ. Thank you so much.